ಕುಮಟಾ ತಾಲೂಕಿನ ಹೊಲನಗದ್ದೆಯ ಕಾರಹಿತ್ತಲಿನಲ್ಲಿ ಬಲೆಯೊಂದರಲ್ಲಿ ಸಿಕ್ಕಿ ಸಾವು ಬದುಕಿನಲ್ಲಿದ್ದ ಬೃಹತ್ ದೊಡ್ಡದಿರುವ ಕೇರೆ ಹಾವನ್ನು ಪವನ್ ನಾಯ್ಕ್ ರಕ್ಷಿಸಿದ್ದಾರೆ. ತರಕಾರಿ ಬೆಳೆಯುವುದಕ್ಕೆ ಬೇಲಿಗೆ ಹಾಕಿರುವ ಬಲೆಯಲ್ಲಿ ಸುಮಾರು 16 ಅಡಿ ಉದ್ದದ ಗಂಡು ಕೇರೆ ಹಾವು ರವಿವಾರ ಸಿಲುಕಿತ್ತು. ಬಿಡಿಸಿಕೊಳ್ಳಲು ಒದ್ದಾಟ ಮಾಡಿದ ಹಾವಿಗೆ ಕುತ್ತಿಗೆ ಸಮೀಪ ಬಲೆ ಬಿಗಿದಿತ್ತು. ಹಾವಿನ ನಾಲಿಗೆ ಎಲ್ಲವೂ ಬಲೆಯಿಂದ ಸುತ್ತಲ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಪವನ್ ತಕ್ಷಣ ಆಗಮಿಸಿ ಹಾವನ್ನು ರಕ್ಷಿಸಿದ್ದು ಪರಿಸರ ಪ್ರಿಯರಿಗೆ ಸಂತಸ ಉಂಟು ಮಾಡಿದೆ. ಇತ್ತೀಚೆಗೆ ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಸೈಟ್, ಮನೆ ಎಂದು ಕಂಪೌಂಡ್ ಹಾಕುವುದರಿಂದ ಹಾವಿಗೆ ಓಡಾಡಲು ಜಾಗ ಇಲ್ಲದಂತಾಗಿದೆ. ಹಾವಿನ ಸಂಖ್ಯೆ ಕ್ಷೀಣಿಸುತ್ತಿದೆ ಎಂದು ಹಾವಿನ ತಜ್ಞರಾದ ಪವನ್ ನಾಯ್ಕ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಜನರಲ್ಲಿ ಹಾವಿನ ಬಗ್ಗೆ ಅರಿವು ಹೆಚ್ಚಬೇಕು. ಅಳಿವಿನ ಅಂಚಿನಲ್ಲಿ ಇರುವ ಹಾವುಗಳ ರಕ್ಷಣೆಗೆ ಕುಮಟಾದಲ್ಲಿ ಒಂದು ಹಾವಿನ ಪಾರ್ಕ್ ಅಗತ್ಯವಾಗಿತ್ತು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಕೆರೆ ಹಾವನ್ನು ಸುರಕ್ಷಿತವಾಗಿ ರಕ್ಷಣೆ ಮಾಡಿದ್ದಕ್ಕಾಗಿ ಗುಡೆ ಅಂಗಡಿ ಹವ್ಯಕ ವಲಯದ ಉಪಾಧ್ಯಕ್ಷರು ಎನ್.ವಿ. ಹೆಗಡೆ ಸ್ಥಳಕ್ಕೆ ಆಗಮಿಸಿ ಹಾವಿನ ತಜ್ಞ ಪವನ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.